ಕುಡಿತದ ಚಟ ತನ್ನ ಪ್ರಾಣ ಪಕ್ಷಿಯನ್ನ ಇನ್ನಿಲ್ಲದಂತೆ ಮಾಡುತ್ತವೆ ಅನ್ನುವ ಕಹಿ ಸತ್ಯವನ್ನ ಅರಿತರೂ ಕೂಡ ಈ ಕೆಟ್ಟ ದುಶ್ಚಟವನ್ನ ಬಿಡದ ಮಾನವ ಜೀವಿಗಳು ಅದೆಷ್ಟೋ ಇದ್ದಾರೆ. ಇವರು ಈ ಚಟದಿಂದ ಸಾರ್ವಜನಿಕರು ತೊಂದರೆಯನ್ನ ಎದುರಿಸುವಂತಾಗಿದೆ. ಹೌದು, mangalore ಇನಲ್ಲಿ ಕುಡಿದ ಅಮಲಿನಲ್ಲಿ ಓರ್ವರು ಚಲಿಸುತ್ತಿರುವ ಬಸ್ಸಿನ ಎದುರು ರಸ್ತೆಯಲ್ಲಿ ಮಲಗಿದ ಘಟನೆ ನಡೆದಿದೆ. ಹಂಪನಕಟ್ಟೆ ಬಳಿ ಈ ಅವಿವೇಕಿ ಹುಚ್ಚಾಟವನ್ನ ಮೆರೆದಿದ್ದು, ಘಟನೆಯು ದೃಶ್ಯ ಬಸ್ಸಿನ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದೆ.